Mukulappa real team ಒಳಗೆ ಇರ್ತಾರಲ್ಲ ಖ್ವಾಜಾ ಬಾಯ್ ಅಂತೇಳಿ, ಅವ್ರದ್ದು ಇವತ್ತು ಬರ್ತಡೇ ಐತಿ.
ಹಾಂ ರೀ.
ಆ್ಯಕ್ಚುಲಿ ಅವ್ರದ್ದು ಬರ್ತಡೇ ನಿನ್ನೆ ಆಗೈತಿ.
ಹಾಂ, ಇವತ್ತು ಗೊತ್ತಾಗೈತ್ರಿ ಅವ್ರದ್ದು ಬರ್ತಡೇ ಆಗಿತ್ತು. ಸೊ ಖಾಜಾ ಅಣ್ಣರಿಗ್ರಿ ನಮ್ಮ ಫ್ಯಾಮಿಲಿ ಕಡೆಯಿಂತ್ರ many more
happy returns birthday Khwaja ಬಾಯರ. ನಿಮಗೆ ವಿಶ್ you happy birthday. ನೀವು 100 ಕಾಲ ಸುಖ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಇರ್ಲಿ ಅಂತೇಳಿ ನಾನು ನೀನು ಕೂಡಿ ಬೇಡ್ಕೊಳ್ಳಂತೆ.
ಬೇಡ್ಕೊಳಂತ. ಹಂಗರಿ ನಮ್ಮ ಫ್ಯಾಮಿಲಿ ಒಳಗ ಖಾಜಾ ಅಣ್ಣಾರ್ ಅಂತ ಹೇಳಿದ್ರ ಎಲ್ಲರಿಗೂ ಬಹಳ ಇಷ್ಟ ರೀಪ. ಯಾಕಂತ ಹೇಳಿದ್ರ
ಅದ್ರಾಗ ತಮನ್ನ ಅಂತ ಹೇಳಿದ್ರೆ
ದೊಡ್ಡ ಫ್ಯಾನ್ ರೀ ನಮ್ಮ ತಮ್ಮನ್ನ ಅಂತ ರೀ. ಆಕೆ ಗೊತ್ತಿಲ್ರಿ ಇವತ್ತು ಅವ್ರದ್ದು ಹುಟ್ಟು ಹಬ್ಬ ಐತೆ ಅಂತಂದ್ ಹೇಳಿ, ಇಲ್ಲಾಂದ್ರ ಆಕಿನೂ ವಿಶ್ ಮಾಡ್ತದ್ರಿ. ಆಕೆ ಸ್ಕೂಲಿಗೆ ಹೋಗ್ಯಾಳ್ರಿ. ಸೊ ಖಾಜಾ ಅಣ್ಣಾರ ಅಷ್ಟ ನಾ ಯಾಕಂದ್ರ ಅವ್ರು ವಿಡಿಯೋ ನೋಡಿ ಯಾರು ನಗ್ಲಲ್ತಾರ ಅಂತಾರ ಯಾರು ಇಲ್ಲ ಇಲ್ಲ ರೀ.
ಹೌದು, ಸೂಪರ್ ಕಾಮಿಡಿ ಮಾಡ್ತಾರೆ ಅವ್ರು.
ಎಲ್ಲರೂ ನಗ್ತಾರಿಪ್ಪ ಅವ್ರ ವಿಡಿಯೋ ನೋಡಿ. ಸದಾ ಕಾಲ ಎಲ್ಲರಿಗೂ ನಗಸ್ಕೊಂತ ಇರ್ತಾರಲ್ರಿ. ಹಂಗ ನಾವು ಅವ್ರಿಗೆ ವಿಶ್ ಮಾಡೋಣ್ರಿ, ಸದಾ ಕಾಲ ನೀವು ನಗನಗತಾ ಖುಷಿಲಿಂತ ನಿಮ್ಮ ಫ್ಯಾಮಿಲಿಯವರು ಎಲ್ಲರೂ ನಗನಗತಾ ಇರ್ಲಿ ಅಂತ ಹೇಳಿ ನಾವು ಆ ದೇವ್ರ ಕಡೆ ಬೇಡ್ಕೊಂತೀವ್ರಿ. ನಮ್ಮ ಕುಟುಂಬದ ಕಡೆಯಿಂದ ಹುಟ್ಟು ಹಬ್ಬದ
ಹಾರ್ದಿಕ ಶುಭಾಶಯಗಳು. ಹಾಯ್ ಹಲೋ, ಎಲ್ಲರೂ ಹೆಂಗದಿರಿ? ನಾವಂತೂ ಮಸ್ತ್ ಆಗದೀವಿ. ನೀವು ಖುಷಿ ಖುಷಿಯಾಗಿ ಇರ್ತೀರಿ ಅಂತ ಅನ್ಕೊಂತ ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಗ ನಾವು ಎಲ್ಲಿ ಹೊಂಟೇವ್ರಿಪ್ಪ ಅಂದ್ರೆ ಹೊಲಕ್ಕೆ ಹೊಂಟೀವಿ. ಯಾರು ಹೊಲಕ್ಕೆ ಅಂತೇಳಿ ನಮಗೆ ಗೊತ್ತಿಲ್ಲ. ಸುಮ್ಮನೆ.
ನಮ್ಮ ಅಕ್ಕರ ಹೊಲಕ್ರಿ.
ಹೌದಾ? ನಿಮ್ಮ ಅಕ್ಕರ ಹೊಲನ ಐತಿ?
ರೇಷ್ಮೆ ಅಕ್ಕಾರ್ದ್ರಿ.
ಹೌದಲ್ಲ? ಹಾಂ, ನನಗೆ ಫ್ಲ್ಯಾಶ್ ಆಗಿಲ್ಲ ಅದು.
ಮತ್ರಿ?
ನಾ ಕರೆ ಇಷ್ಟು ಮಟ್ಟ ಜೋಕ್ ಮಾಡ್ದಾಗ ಮಾಡತ್ತಿದ್ದೆ ನಾನು. ಬಟ್ ನಮ್ಮ ಬಾಬಿಯಾರ್ದ ಹೊಲ ಸಿಕ್ಕಾಪಟ್ಟಿ ಐತ್ರಿ.
ಹೊಲ ಐತ್ರಿ ನಮ್ಮ ಅಕ್ಕರ ಹೊಲದಾಗ.
ಕಡ್ಲೆ ಹಾಕಾರಲ್ಲ?
ಕಡ್ಲೆ ಹಾಕ್ಯಾರ, ತೊಗರಿ ಹಾಕ್ಯಾರ. ಅವು ಹೋದ್ ಸರ ಇದಕ್ ಹೋದಾಗ ಪೀಕ್ ಬಂದದಿಲ್ಲ, ಈಗ ಪೀಕ್ ಬಂದತಂತ್ರಿ. ಹೋಗಿ ನೋಡ್ಕೊಂಬರಂಬರ್ರಿ ಅಂತೇಳಿ ಹೊಂಟೀವ್ರಿ.
ನೋಡ್ಕೊಂಬರ ಹೊಂಟಿಲ್ರಿ ನಾವು. ಕರೆ ಹೇಳ್ಬೇಕಂತ ಹೇಳಿದ್ರೆ ಅಲ್ಲಿಂದ ಕಡ್ಡಿ ತರಾಕ್ ಹೊಂಟೇವ್ ನಾವು, ಹೌದಿಲ್ಲ?
ಕಡ್ಲಿ ಮತ್ತು ತೊಗರಿ.
ಕಡ್ಲಿ ಮತ್ತು ತೊಗರಿ. ತಮನ್ನ ನಡಿ, ಪಟ ಪಟ ನಡಿ. ನೋಡಿಲ್ಲಿ ನಾನು ನೋಡ್ರಿ ಸುಮನಾಗ ತಮನ್ನಾಗ ನಡಿ ನಡಿ ಅನ್ನಾಕತ್ತೀನಿ. ನಾನು ನೋಡ್ರಿ ಮಟ್ಟ ಚಪ್ಪಲ್ ಹಾಕೊಂಡಿಲ್ಲ. ಬರ್ರಿ ಪಟ ಪಟ ಅಂತ ಚಪ್ಪಲ್ ಹಾಕೊಳ್ಳೋಣ. ಚಪ್ಪಲ್ ಹಾಕೊಂಡೆ ಯಾರ್ಯಾರು ಬರ್ತಾರ ಯಾರ್ಯಾರಿಲ್ಲ ಅಂತ ನೋಡೋಣ. ಈಗ ನಾವಂತೂ ಇಲ್ಲಿಂತ್ರ ಸಾನಿಯಾ, ತಮನ್ನ, ಸುಮನ್, ನಾವಂತೂ ಇಷ್ಟು ಮಂದಿ ಹೊಂಟೇವ್ರಿ ಈಗ ನಾಲ್ಕು ಮಂದಿ. ಈಗ ನೋಡೋಣ್ರಿ, ನಮ್ಮ ಆಶಾ ಬರ್ತಾಳು, ಸುಲ್ತಾನ್ ಬರ್ತಾನು, ಸನಾ ಬರ್ತಾಳು, ಯಾರ್ಯಾರು ಬರ್ತಾರ ಎಲ್ಲಾರು ಕರ್ಕೊಂಡೆ ಫುಲ್ ಎಂಜಾಯ್ ಮಾಡ್ರಿ ಹೊಲ್ದಾಗ ಹೋಗಿ. ಆಮ್ಯಾಗ ಈ ಮನೆ ನೋಡ್ರಿ ಖಾಲಿ ಆಗೈತಿ. ಇದು ನಮ್ಮ ಮುನ್ನಾರ ಮನೆ. ಮುನ್ನಾ ಪೇಂಟಿಂಗ್ ಮಾಡಕತ್ತಾನ್ರಿ ಇದನ್ನೀಗ. ಮುನ್ನ, ಮುನ್ನ ಇಲ್ರಿ ಇಲ್ಲಿ, ಮುನ್ನ ಇಲ್ಲ. ನಡ್ರಿ ಹೋಗೋಣ ನಾವು.
ನೋಡ್ರಪ್ಪ, ನಾವು ಈಗ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಗಂಗೂಬಾಯಿ ಹಾನಗಲ್ ಕಡೆ. ಅಂದ್ರೆ ನಮ್ಮ ನಸರ್ನಾರ ಮನೆಗೆ ಹೋಗೋ ಮುಂದೆ ಐತಲ್ರಿ ಅದು ಗಾರ್ಡನ್. ಆ ಗಾರ್ಡನಿನ ಅಲ್ಲಿ ಮುಂದೆ ಐತ್ರಿ. ನಾವು ಇಲ್ಲಿ ಬಂದೇವ್ರಿ ಈಗ. ಇಲ್ಲಿ ನೋಡ್ರಿ, ಈಗ ಸಂಜೆ ಮುಂದೆ ಮತ್ತು ಬೆಳಿಗ್ಗೆ ವಾಕಿಂಗ್ ಮಾಡಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾರೆ ನೋಡ್ರಿ. ಮತ್ತು ಗಾಡಿ ಕಲಿಯೋರು, ಕಾರ್ ಗಾಡಿ, ಸ್ಕೂಟಿ ಕಲಿಯೋರು ಎಲ್ಲರೂ ಇಲ್ಲಿ ಬರ್ತಾರೆ ನೋಡ್ರಿಪ್ಪ. ಯಾಕಂದ್ರೆ ಮಸ್ತ್ ಐತ್ರಿ ಇಲ್ಲಿ, ಏನೋ ಒಂದು ಅಡಚಣೆ ಇಲ್ರಿ. ಗಾಡಿ ಗಾಡಿ ಅಡ್ಡಾಡ್ತಾವು ಅಂತಂದು ಹೇಳಿ ಆರಾಮ್ ಗಾಡಿ ಕಲಿಬೋದು ಇಲ್ಲಿ. ನೋಡ್ರಿ, ನಮ್ಮ ನಸ್ರನಾರ್ ಮನೆ ಅಪೋಸಿಟನ ಅದೀವ್ರಿ ಅಲ್ಲಿ. ಅವ್ರ ಮನೆಯವ್ರು ಏನಾದಾರ್ರಿ ಹೊರಗೆ, ಅಲ್ಲಿ ಕೆಂಪು ಟಿ ಶರ್ಟ್ ಕಾಣತ್ತದ ನೋಡ್ರಿ. ಹ್ಞೂ, ಹೌದು ಸಣ್ಣ.
ನಸ್ರನಾರ್ ಮನೆಯವ್ರ ಅವ್ರು. ಯಾರ ಕಾಣ ಬಂದ್ರು ನೋಡ್ರಿ ಅವ್ರು.
ಹೌದಲ್ಲವ್ರೆ?
ಹೌದು ಹೌದ್ರಿ.
ಅಲ್ಲವ್ರೆ.
ಹೊಯ್ಮಾ.
ಸುಮ್ಮನೆ ಫಸ್ಟ್ ಈ ರೋಡಿಗೆ ಗಾಡಿ ಬರ್ಬೇಕಂದ್ರೆ ವಿಚಾರ ಮಾಡ್ತಿದ್ರು, ಇಲ್ಲಿ ಗಾಡಿ ತರ್ಬೇಕಂತ ಹೇಳಿದ್ರೆ. ಈಗ ನೋಡಿ ಗಾಡಿ ಭರ್ ಬೂರ್ ಭರ್ ಬೂರ್ ಹೋಗ್ತಾವ.
ಹೌದ್ರಿ.
ಆಮೇಲೆ ಈ ಕಡೆ ಹೌದು, ಇಂಪ್ರೂವ್ಮೆಂಟ್ ಅಂದ್ರೆ ಹಗರ ಬಗರ ಇಂಪ್ರೂವ್ಮೆಂಟ್ ಆಗಿಲ್ಲ, ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗೈತಿ.
ಇಂಪ್ರೂವ್ಮೆಂಟ್ ಆಗೈತ್ರಿ ಅದು. ಆರಾಮ್ ನಡ್ಕೊಂತ ಬರ್ಬೋದು ಈಗ ಗಾಡಿ ಬಿಟ್ಟು.
ಹಾಂ.
ಗಾಡಿ ಬಿಟ್ಟು ಆರಾಮ್ ನಡ್ಕೊಂತ ಬರ್ಬೋದು ಈಗ.
ಇದ್ದಿದ್ದ ಗಾಡಿಯಲ್ಲಿ ಮನ್ಯಾಗ ಬಿಟ್ಟ.
ಮತ್ತ ಅಷ್ಟು ಇಂಪ್ರೂವ್ಮೆಂಟ್ ಆಗೈತ್ರಿ.
ಆಮ್ಯಾಗ ಇರತ್ತಲ್ಲ ರೈಲ್ವೆ ಟ್ರ್ಯಾಕ್ ಸುಮ್ಮನೆ ಫಸ್ಟ್ ಅದು ತಳಗಿತ್ತೆ, ಮ್ಯಾಗ ಮಾಡ್ರ ಅದನ್ನ. ಅದನ್ನ ಮ್ಯಾಗ ಮಾಡಿಲ್ಲ, ಅದ್ರ ತಳಗ ಬ್ರಿಡ್ಜ್ ಮಾಡ್ರೆ. ಈಗ ಮನೆ ಹೋಗೋದು ಏನು, ಎಲ್ಲಿ ಹೋಗೋದು ಈಗ?
ಇಲ್ಲ ಇಲ್ಲ, ಅಮ್ಮನ ಅಂಗಡಿ ಕಡೆ ಹೋಗಿ ಅಲ್ಲಿ ಅಕ್ಕಿ ತಗೊಂಡು ಮೀನಾ ತಗೊಂಡು ಮನೆಗೆ ಹೋಗೋಣ.
ಹೌದು, ಮನೆಯೊಳಗೆ ಅಕ್ಕಿ ಇಲ್ಲ, ಊಟ ಮಾಡ್ಬೇಕಂದ್ರೆ ಅಕ್ಕಿ ಬೇಕು.
ಬೇಕ್ರಿ.
ಪಟಾಪಟ್ ಹೋಗೋ ತಳಗ ಅಕ್ಕಿ ತಗೊಂಡು ಮತ್ತೇನು ತಗೋಬೇಕು?
ಮೀನಾ ತಗೊಂಡು.
ಹಾಂ ನೋಡ್ರಿ, ಹಂಗಂದ್ರೆ ಈಗ ನೋಡ್ರಿ ಪ್ರೋಗ್ರಾಮ್ ಒಳಗೆ ಚೇಂಜ್ ಐತಿ. ನಾ ಹೇಳಿದ್ದೆ ಮನೆಗೆ ಹೋಗ್ಬೇಕಂತೇಳಿ, ಈಗ ಮನೆ ಹೊಂಟಿಲ್ರಿ, ನಾವು ಅಂಗಡಿಗೆ ಹೋಗ್ತೀವಿ. ಅಂಗಡಿಗೆ ಹೋಗಿ ಅಕ್ಕಿ ಅದು ತೊಗೊಂಡೆ ಆಮ್ಯಾಗ ಮನೆಗೆ ಹೋಗೋದು.
ನಿಮ್ ಜೋಡಿ ಕಲ್ತ್ರಿ ಆಪ. ನಾನು ಸರಿ ಮಾತಾಡಕ್ ಬರಲ್ತ ನಂದು ಕುಸಿ ಪಸಿ. ನಾವು
ನೀ ಮೊಮ್ಮಗ ಖುಷಿ ಪಸಿ.
ನೀವು ಕುದಿಸ್ ಅಂದಿಲ್ಲ, ನಾನು ಕುದಿಸ್ ಮಾಡ್ಬೇಕಂತ ಅಂತಂದು ಹೇಳಕ್ ಹೋಗಿ ಕುಸಿ ಮಾಡ್ಬೇಕಂತ ನೋಡ್ರಿ ಚಾಚಿ.
ಇಲ್ಲೇ ಅವ್ರ ಒಂದ್ ಸ್ವಲ್ಪ ಯಾವಾಗಿದ್ರ ಹಂಗಾದ್ರ.
ಇವ್ರ ಜೋಡಿ ಸೇರ್ ಮಾಡ್ಬಾ ಹಂಗ ನೋಡ್ ಕುಸಿ ಪಸಿ ಕಮ್.
ನಮ್ ಜೋಡಿ ಬಂದ ಏನೋ ಹೌದಲ್ಲ ಹಾಗೆ.
ಅಂದ್ರ ಹಾಲ್ ನಿಂತ್ರ ಹಿಡ್ದು ಅಮ್ಮ ಹಾ ಮಟನ.
ಅದ್ರಾಗ ಒಂದ್ ನಡಕ್ ನಡಕ್ ಯಾವ ತಪ್ಪ ಗೊತ್ತಿಲ್ಲ.
ಗೊತ್ತಿಲ್ಲ, ಒಟ್ಟ ಕರೆಕ್ಟ್ ಅಮ್ಮ ಹಾ ಮಟನ ಬರ್ತೈತ್ರಿ. ಇರ್ಲಿ ಇರ್ಲಿ.
ತಪ್ಪಿದ ಮಾತಾಕ ನಮ್ಮ ದಾರಿ ತಪ್ಪಿದ ಮಾತಾಕ.
ಆ ಇವ್ರೇ ಅವು ಟ್ರೈನಿಂಗ್ ಅವು. ಹ್ಞೂ, ಚಲೋ ಟ್ರೈನಿಂಗ್ ಹಿಂಗ ಕೊಡ್ತೀರಿ, ಕಲಿತೀವಿ ನಾವು ಮಾತು.
ಬರ್ರಿ ಮತ್ ನಮ್ ಕಡೆಗೆ ನೀವು.
ಅಲ್ಲೇ ಅದೀವಲ್ರಿಪ್ಪ.
ಕುರಿ ಕುಸ್ತಂಗ್ ಕುಚ್ಚಬೇಕ್ರಿಪ್ಪ ಇದನ್ನ ಚಿಕನ್.
ಏನದ?
ನಮ್ ನಮ್ದ್ರಿ ಬಿರಿಯಾನಿ ಮಾಡಿ.
ಹರ್ಷ, ಏನು ಹೋಮ್ವರ್ಕ್?
ಆಕೆ
ಚಲೋ ಆತ್ ಬಿಡು. ಅದ ಅಲ್ರಿ ಹರ್ಷ ಹೋಮ್ವರ್ಕ್.
ನಿನ್ನೆ ರೀ ಮಸ್ತ್ ಖುಷಿ
ಏನಪ್ಪ? ಜವಾರಿ ಕೋಳಿ.
ಜವಾರಿ ಕೋಳಿ ಪಲ್ಯ ಕುರಿ ಮಾಡಕ್ ಬೇಕ ಇದು ಮಾಡಿ.
ಕುದಿಸೋದು ಭಾಳ ಇದಾಕತ್ತದ.
ಮತ್ತ್ ಕುದಿಯಕ್ ಇಟ್ಟಿನಿ,
ರಾತ್ರಿ ಮಾಡ್ಬೇಕಂದ್ರ ಬೆಳಗ್ಗಿಲ್ಲಂತ್ರ ಕುದ್ಸಕ್ ಇಡ್ಬೇಕು ನೋಡ. ನೋಡ್ರಿ, ನಾವು ಇಲ್ಲಿ ಹೋಲ್ಸೇಲ್ ಅಂಗಡಿ ಬಂದಿವ್ರಿ. ಅಮ್ಮನ ಅಂಗಡಿ ಕಡೆ ಬಂದು ಮೀನಾ ತೊಗೊಂಡು ಇಲ್ಲಿ ಅಕ್ಕಿ ಪ್ಯಾಕೆಟ್ ತೊಗೊಂಡು ಹೋಗಕ ಬಂದಿ ನೋಡ್ರಿ ನಾವು. ಈಗ ನೋಡ್ರಿ, ನಾವು ಅಕ್ಕಿ ಪ್ಯಾಕೆಟ್ ತೊಗೊಂಡಿರಿ. ಆಮೇಲೆ ಈಗ ಆಟೋ ಮಾಡ್ಕೊಂಡು ಹೊಂಟಿವಿ ನೋಡ್ರಿ ನಾವೀಗ.
ನೋಡ್ರಿ ಫ್ರೆಂಡ್ಸ್, ನಾವು ಮನೆ ಬಿಟ್ಟದ್ದು ಎಷ್ಟೊತ್ತಿಗಪ್ಪ ಅಂತ ಹೇಳಿದ್ರೆ 4 ಗಂಟೆಗೆ ಬಿಟ್ಟಿದ್ವಿ ರೀ. 4 ಗಂಟೆಲಿಂತ್ರ ಅಲ್ಲಿ ಹೋಗಿ ಹೊಲ ಹೋಗಿ ಮುಟ್ಟ ಮಟ್ಟ ಅಂದ್ರೆ 5 ಗಂಟೆಗೆ ಹೋಗಿ ಮುಟ್ಟಿದ್ವಿ ರೀ. ಆಮೇಲೆ ಅಲ್ಲೆಲ್ಲ ಸ್ವಲ್ಪ ಗಾರ್ಡನ್ ಒಳಗೆ ಅದೆಲ್ಲ ವಾಕಿಂಗ್ ಮಾಡಿದ್ರಿ. ಆಮೇಲೆ ಅಲ್ಲಿ ಮತ್ತು ನಮ್ಮ ರೇಷ್ಮಾ ಅಪ್ಪರ ಹೊಲಕ್ಕೆ ಹೋದಿರಿ. ಅಲ್ಲಿ ಮತ್ತು ಏನ್ರಿ ತೊಗರಿಕಾಯಿ ಹರ್ಕೊಂಡು ಮತ್ತು ಸೀದಾ ಏನಪ್ಪ ಅಂದ್ರೆ ಮನೆ ಬರೋ ಮಟ್ಟ ಅಂದ್ರೆ ಲೇಟ್ ಆಕತಿ. ಹಂಗೆ ಅಮ್ಮಾರ ಅಂಗಡಿಗೆ ಹೋಗೋಣ, ಸಮೀಪ ಆಕತ್ತೆ ಅಂತೇಳಿ ಅಲ್ಲಿಂತ್ರ ಅಲ್ಲಿ ಅಮ್ಮಾರ ಅಂಗಡಿಗೆ ಹೋದ್ವಿ ರೀ. ಮತ್ತು ಮೀನಾ ತೊಗೊಂಡ್ವಿ ರೀ. ಇಲ್ಲಿ ಅಕ್ಕಿ ಪ್ಯಾಕೆಟ್ ತೊಗೊಂಡಿವಿ ರೀ. ಇದನ್ನು ಬಸವರಿ, ಇದನ್ನು ಚಿಕ್ಕಿ ಪ್ಯಾಕೆಟ್ ರೀ. ಇದು ಚಲೋ ಇರ್ತಾವೆ ರೀ ಇವು. ಆಮೇಲೆ ಹಾಲಿನ ಪ್ಯಾಕೆಟು, ಮೀನು ಅವನ್ನೆಲ್ಲ ತೊಗೊಂಡು ಮನೆಗೆ ಬಂದ್ವಿ ನೋಡ್ರಿಪ್ಪ. ಇವಾಗ ಈಗ ಲಗು ಲಗು ಅನ್ನ ಐತೆ ನೋಡ್ತೀನಿ ರೀ. ಅನ್ನ ಸಾರು ಇದ್ದಿರ್ಬೇಕು ರೀ. ಮೀನನ್ನ ಫ್ರೈ ಮಾಡಿಬಿಡ್ತೀನಿ ರೀ.
ನೋಡ್ರಿ, ನಮ್ಮ ಮನ್ಯಾಗ ಡಬ್ಬಿ ಅಂತೂ ಇಲ್ಲ. ನೀರಿನ ಟಾಕಿ ಒಳಗೆ ಅಕ್ಕಿ ಅದಾವ ಸುಮ್ಮ ಇವು.
ಹ್ಞೂ, ಅಕ್ಕಿ ರೀ ಅವು ಹೋದ ತಿಂಗಳು.
ಅಕ್ಕಿ ಅಲ್ಲ, ಸಕ್ಕರೆ ಇದೆ.
ಏ, ಅಕ್ಕಿ ನುಚ್ಚಕ್ಕಿ ಅವು.
ಅಕ್ಕಿ ಅಲ್ಲ, ಗೊತ್ತಾಗೋದು ಅದು.
ಅವು ನುಚ್ಚಕ್ಕಿ ಅವು.
ಇದು ನುಚ್ಚಾಗಿ ಹೌದಲ್ಲ?
ಹೋದ ತಿಂಗಳೆಲ್ಲ ಆಚೆ ಕಡೆ ತಿಂಗಳು ತೊಗೊಂಡಿದ್ವಿ ನಾವು ನುಚ್ಚಕ್ಕಿ ಪ್ಯಾಕೆಟ್.
ಹಾಂ.
ಅಷ್ಟು ಉಳ್ದಾರ ಅವು ಈಗ.
ಹೌದನ?
ಅದಕ್ಕೆ ಖಾಲಿ ಅದು ಖಾಲಿ ಅದು ಅನ್ಬಾರ್ದ್ರಿ. ಸ್ವಲ್ಪ ಇರೋದ್ರಾಗ ತೊಗೊಂಬಂದು ಹಾಕೋಬೇಕು ಡಬ್ಬಿಗೆ.
ಹೌದು.
ಅದಕ್ಕೆ ತೊಗೊಂಬಂದೆ ರೀ.
ಆಮ್ಯಾಗ ಇವತ್ತು ಮನೆಗೆ ರೇಷನ್ ಆತೆ.
ಹ್ಞೂ, ಅದ.
ಎಣ್ಣೆ ಅಂತೂ ನಾವು ಆವಾಗ ತಂದಿದ್ವಿ ಹೋಗಿ, ಹೌದಿಲ್ಲ?
ಹಾಂ, ಹಿಂಗದ ನೋಡ್ರಿ.
ಅಕ್ಕಿ ಚಲೋ ಅದಲ್ಲ?
ಹ್ಞೂ, ಚಲೋ ಅದ ರೀ.
ನುಚ್ಚಕ್ಕಿ. ನುಚ್ಚಕ್ಕಿ ಅಂತ ಹೇಳಿದ್ರೆ ಒಂದು ಅಕ್ಕಿ ಒಳಗೆ ಮೂರ್ನಾಲ್ಕು ಅಕ್ಕಿ.
ಅವ ನುಚ್ಚಕ್ಕಿ ರೀ.
ಅವ ನುಚ್ಚಕ್ಕಿ.
ಸರಿ, ಅಕ್ಕಿ ಕೀಡ್ ನೋಡೋಣ ಯಾವ ದೊಡ್ಡ ಕಾಣ್ತಾವ ಅದ್ರಾಗ.
ಹಿಡಿದು ನೋಡಿದ್ರೆ ಗೊತ್ತಾಗಂಗಿಲ್ಲ. ಹಿಂಗೆ ನೋಡಿದ್ರೆ ಗೊತ್ತಾಗಂಗಿಲ್ಲ, ಅನ್ನ ಮಾಡಿದಾಗ ಗೊತ್ತಾಕೈತಿ.
ಹಂಗಂದ್ರೆ ಆತು ಬಿಡ್ರಿ.
ಹ್ಞೂ. ಅದು ಲಾಸ್ಟ್ ಟೈಮ್ ಅವರು ಚಲೋ ಕೊಟ್ಟಿದ್ರೆ. ಇದು ಚೀಲ ಹುಷಾರ, ಮತ್ತು ಉಳಿತಾವ.
ಇಲ್ಲ ಇಲ್ಲ. ಇಲ್ಲಿ ನೋಡ್ರಿ, ಈಗ ಇವು ನಾವು ತೊಗೊಂಬಂದಿದ್ದು ಬಂಗಡ ಮೀನ ರೀ. ಬಂಗಡ ನೋಡ್ರಿ ಎಷ್ಟು ಸಣ್ಣ ಅದಾವ ರೀ. ಇಷ್ಟು ಸಣ್ಣ ಇರ್ತಾವಲ್ಲ ರೀ ಇವ, ಭಾಳ ಟೇಸ್ಟ್ ಇರ್ತಾವೆ ರೀ. ದೊಡ್ಡಕ್ಕಿನ್ನ ಇದ್ರದ್ದು ಶೇರ್ವಾ ಅದನ್ನು ಮಾಡ್ತೀವಲ್ಲ ರೀ, ಸೂಪರಾಗಿ ಆಕತ್ರಿ. ಈಗ ಇದನ್ನು ಕ್ಲೀನಾಗಿ ತೊಳ್ಕೊಂಬಂದೀನಿ ರೀ ನಾನು. ಇಲ್ಲೊಂದು 6 ಸಾರಿಗೆ ತೆಗೆದಿಟ್ಟೇನಿ ರೀ ಸಾರು ಮಾಡಕ್ಕೆ. ಇವನ್ನು ಫ್ರೈ ಮಾಡಿಬಿಡ್ತೀನಿ ರೀ ಇಲ್ಲಿ. ಈಗ ಇದಕ್ಕೆಲ್ಲ ಮಸಾಲೆ ಹಚ್ಚಿಟ್ಬಿಡ್ತೀನಿ ರೀ. ಅಂದ್ರೆ ನಾನು ಸಾರಿನ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಇವೆಲ್ಲ ನೆಂದು ಬಿಡ್ತಾವೆ ರೀ. ಎಷ್ಟು ನೆನಿತಾವಲ್ಲ ರೀ ಮೀನು ಅಷ್ಟು ಟೇಸ್ಟ್ ಬರ್ತಾವೆ ರೀ. ಹಾಗಾಗಿ ಏನಾದ್ರು ಬೆಳಗ್ಗೆನ ತೊಗೊಂಬಂದಿರಪ್ಪ ಸಂಜೆ ಮುಂದೆ ಮಾಡಾಕ ಅಂತಂದು ಹೇಳಿದ್ರೆ, ಬೆಳಗ್ಗೆನ ಎಲ್ಲ ಮಸಾಲೆ ಹಚ್ಚಿಟ್ಟು ಸಂಜೆ ಮುಂದೆ ಮಾಡಿದ್ರೆ ಸೂಪರ್ ಆಕಾವ್ರಿ. ಈಗಂತ್ರ ಇಡೋಷ್ಟು ಟೈಮನೇ ಇಲ್ಲ ರೀ ನಮಗೆ. ಹಾಗಾಗಿ ನೋಡ್ತೀನಿ ರೀ, ಈಗ ಸ್ವಲ್ಪ ಕರಿಯೋದಾತಂದ್ರೆ ಕರಿತೀನಿ ರೀ, ತೆಗೆದಿಟ್ಟು ಬೆಳಗ್ಗೆ ಸ್ವಲ್ಪ ಕರಿತೀನಿ ಅಂತ, ಇಲ್ಲಾಂದ್ರೆ ಅಷ್ಟು ಕರೆದು ಬಿಡ್ತೀನಿ ರೀ. ಈಗ ಇದಕ್ಕೆ ಮಸಾಲೆ ಹಾಕೊನ್ರಿ. ನೋಡ್ರಿಪ್ಪ, ನಾನು ಮೀನಕ್ಕೆಲ್ಲ ಮಸಾಲೆ ಹಚ್ಚಿಟ್ಟೆ ರೀ. ಇದಕ್ಕೆ ಏನೇನು ಹಚ್ತೀವಿ ಅಂತೇಳಿ ಹಿಂದಿನ ಸಲ ನಾನು ಮೀನದ ರೆಸಿಪಿ ಭಾಳ ಸಲ ತೋರ್ಸೀನಿ ರೀ. ಯಾರಿಗಾದ್ರೂ ಬೇಕಿತ್ತಪ್ಪ ಅಂತಂದು ಹೇಳಿದ್ರೆ ಹಿಂದೆ ನಾನು ವೀಡಿಯೋ ಮಾಡೀನಿ ರೀ ಮೀನದ್ದು, ನೋಡ್ಕೊರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ತವ ಇಕ್ಕಿ ಬಂದಳ್ರಿ, ಹಿರಮ್ ಫಾತಿಮಾ. ಹಿರಮ್ಮ, ಹಿರಮ್ ಸೂಪರ್ ಜಾಮಾ ಸೂಪರ್ ಮಾ. ಈ ಬಂದ್ರೆ ನೀವು? ಹ್ಞೂ, ಚಲೋ ಆತ್ ಬಿಡುವ. ಜಸ್ಟ್
ಅವ್ರು ಆಟೋದಾಗ ಬಾ ಬಾ ಅಂತ ಹೇಳಿದ್ರೆ ಬರಲಿಲ್ಲ ಅವರು.
ಆಟೋದ ಮತ್ತು ಜಗನ ಇರ್ತಿಲ್ಲ ಅಲ್ರಿ ಅವ್ರು.
ಆಮೇಲೆ ಅದು ಆತ.
ಆಟೋದವ್ರು ಏನಂದ್ರೆ ಅಷ್ಟೇ ಇದು ಅದು ವಜ್ಜಿ ಇಡ್ಸೋದಿಲ್ರಿ ಅಂದ್ರಿ ಅವ್ರು.
ಹ್ಞೂ.
ಅಯ್ಯ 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 ಅಯ್ಯ.
हीरा.
ए जामा डाली देखो ने है कि नहीं माँ?
वाह, लालू चंपली क्या?
किनका मावा?
मेरा वो.
ये किनका जामा?
दे मेरा वो. मेरा के वो.
हाँ. ಸೊ ಫೈನಲಿ ನೋಡ್ರಿಪ್ಪ, ಇವಾಗ ನಿನ್ನೆ ಹೋಗಿ ನಾವು ಕಟ್ ಹಾಕಿಸ್ಕೊಂಬಂದಿದ್ವಿ ರೀ ಇದನ್ನು ಅಜ್ಮೀರ್ ಫೋಟೋನ. ಇವತ್ತು ನಾವು ಇದನ್ನು ಮಳೆ ಏನ್ರಿ ಗಿರ್ಲ್ ಮಿಷನರಿಗೆ ಕರೆ ಕಳಿಸಿ ಈಗ ಇದನ್ನು ಗಿರ್ಲ್ ಏನದು ಡ್ರಿಲ್ ಮಿಷನರಿಗೆ ಕರೆ ಕಳಿಸಿ ಈಗ ಹಾಕಿದ್ವಿ ನೋಡ್ರಿಪ್ಪ ನಾವು ಫೋಟೋನ.
ಇನ್ನು ಗ್ರಿಲ್ ಡ್ರಿಲ್ ಮಿಷನ್
ಇದು ನಮಗೆ ಭಾಳ ಆಸೆ ಐತ್ರಿ, ಇದು ಅಜ್ಮೀರ್ ಫೋಟೋ ನಮ್ಮ ಮನೆಯೊಳಗೆ ಹಾಕಬೇಕ ನಾವು ಅಂತಂದೇಳಿ. ಅದ್ರದ್ದು ಮುಖ ಇವತ್ತು ಬಂತ್ರಿ.
ಫೋಟೋಕ್ಕಿಂತ ಹೆಚ್ಚಿಗೆ ಸುಮ್ಮನೆ ಇಲ್ಲಿ ಹೋಗ್ಬೇಕನ್ನೋ ಆಸೆ ಭಾಳ ಐತೆ ನಮಗೆ.
ಭಾಳ ಐತ್ರಿ. ನೋಡೋಣ್ರಿ, ಎಲ್ಲದಕ್ಕೂ ಒಂದು ಟೈಮ್ ಇರ್ತೈತ್ರಿ.
ಫಸ್ಟ್ ಟೈಮ್ ನಮ್ಮ ಅವ್ವಾರ ಕರ್ಕೊಂಡ್ ಹೋಗಿದ್ರೆ ಅಲ್ಲಿ ಹೋಗಿ ಬಂದಾಗಂತೂ ನಮಗೆ ಒಳ್ಳೇದಾಗೈತಿ.
ಹ್ಞೂ, ಆಗೈತ್ರಿ.
ಇನ್ನೊಮ್ಮೆ ಹೋಗಿ ಬರ್ಬೇಕಂತ ಅನುಕೂಲ ಆಗತ್ತೀವಿ. ಆ ದೇವರ ಖಾಜಾ ಗರೀಬ ನವಾಜ್ ಬಾಬಾ ನಮಗೆ ಯಾವಾಗ ಕರ್ಸ್ಕೊಂತಾರೋ ಗೊತ್ತಿಲ್ಲ, ಕರ್ಸ್ಕೊಲಿ, ಹೋಗಿ ಬರೋಣ ಅಂತ ಎಲ್ಲಾರು ಕೂಡಿ.
ಇರ್ಲಿ, ಅಜ್ಮೀರ್ ಬಾಬಾರಿ ಬೇಡ್ಕೊಳ್ಳೋಣ ಆದಷ್ಟು ಜಲ್ದಿನ. ಹ್ಞೂ, ಆಮೇಲೆ ಅಲ್ಲಿ ಇದಿತ್ತು ನಮ್ದು ಈ ಸುವರ್ಣ ಸೂಪರ್ ಸ್ಟಾರಿಂದ ನಮ್ದು ನೋಡ್ರಿ ಫೋಟೋ ಎಲ್ಲೆಲ್ಲ ಶಿಫ್ಟ್ ಆಗತ್ತೈತಂದ್ರೆ, ಫಸ್ಟ್ ಆ ಗಡಿಯಾರ ಬಾಜು ಹಾಕ್ಸಿದ್ರಿ, ಮತ್ತೆ ಈಗ ಇದನ್ನ ಹಾಕಿ ಬಾಕ್ಸ್ ಹಾಕಿದ ಮೇಲೆ ಇಲ್ಲಿ ಶಿಫ್ಟ್ ಆಗಿತ್ತು, ಮತ್ತೆ ಇಲ್ಲಿಂತ್ರ ಇಲ್ಲಿ ಶಿಫ್ಟ್ ಆಗೈತಿ. ಇದ ಲಾಸ್ಟ್ ಫೈನಲ್ ಓದಿಲ್ರಿ ಅದು.
ಹಾಂ, ಅದ ಫೈನಲ್ ಈಗ.
ಅಲ್ಲೇ ಫೈನಲ್ ಇರ್ಲದ. ಆಮೇಲೆ ನಮಗೆ ಇದನ್ನ ಹಾಕ್ಸಿದ್ನ ಭಾಳ ಇಂಪಾರ್ಟೆಂಟ್ ಇತ್ತು ಇವತ್ತು. ಹಾಗಾಗಿ ಇವತ್ತು ಸೋಮವಾರ ಅಂದಿತ್ತು ರೀ, ಇವತ್ತು ಹಾಕಿಸಬೇಕಂತೇಳಿ ಅವ್ರನ್ನ ಕರೆ ಕಳಿಸಿ ಹಾಕ್ಸಿದ್ವಿ ನೋಡ್ರಿ. ಚಲೋ ಆತದಿಲ್ರಿ.
ಮಸ್ತ್.
ಈಗ ನೋಡ್ರಿಪ್ಪ, ಮೀನು ಸಾರು ರೆಡಿ ಆತ್ರಿ. ಆಮೇಲೆ ಮೀನು ಫ್ರೈನೂ ರೆಡಿ ಆದ್ರಿ. ಇಲ್ಲಿ ಜೋಳದ ರೊಟ್ಟಿ ರೆಡಿ ಆಗ್ಯಾವ್ರಿ. ಅನ್ನ ಅಂತ ಸಂಜೆ ಮುಂದೆ ಮಾಡಿದ್ದೆ ರೀ ನಾನು. ಆಮೇಲೆ ಇಲ್ಲೊಂದು ಎರಡು ರೀ ಉಳ್ಕಿದ್ವು ಅಲ್ಲಿ ಚಾಚಿಯರ್ ಫ್ರಿಜ್ನಾಗ ಇಡಕ್ಕೆ ಕಳ್ಸೇನ್ರಿ. ನಾ ಬೆಳಗ್ಗೆ ಕರೆದ್ರ ಆತ ಅಂತೇಳಿ ಇಷ್ಟಕ್ಕೆ ಸಾಕಾತ್ ನೋಡ್ರಿ. ಆಗಲೇ ಟೈಮ್ 10:20 ಆತ್ರಿ. ಊಟ ಮಾಡನ್ರಿ ಈಗ. ಅರೆ ಊಟ ಮಾಡಂತವ್ರಿಪ್ಪ.
ಹಾಂ, ಊಟ ಮಾಡೋಣ. ನಮ್ಮ ಮನ್ಯಾಗ ನೋಡ್ರಿ ಇವತ್ತು ಏನೇನು ಸ್ಪೆಷಲ್ ಅಂತ ಹೇಳಿದ್ರೆ, ಇಲ್ಲಿ ಮೀನಿನ ಸಾರು, ಇಲ್ಲಿ ಆಲೂಗಡ್ಡೆ, ಸಾರಿ ಉಳ್ಳಾಗಡ್ಡಿ, ಮೂಲಂಗಿ, ಸೌತೆಕಾಯಿ, ಆಮ್ಯಾಗ ಫಿಶ್ ಫ್ರೈ, ಆಮ್ಯಾಗ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ, ಆಮ್ಯಾಗ ರೈಸ್.
ಇವು ಅಂತ್ರ ಇರಬೇಕಾರಿ ನಮಗೆ. ಹ್ಞೂ, ಜೋಳದ ರೊಟ್ಟಿ, ಅನ್ನ. ಹ್ಞೂ,
ಬರ್ರಿ ತಮನ್ನ ಸಾನ್ಯಾ ಅಂತ ಊಟ ಮಾಡಿದ್ರೆ ಈಗ ಉಳಿದಿದ್ದೆ
ಅವರು ಬಿಗ್ ಬಾಸ್ ದೊಡ್ಡ ಫ್ಯಾನ್ ರೀ, ನಾವು ದೊಡ್ಡ ಫ್ಯಾನ್ ಹೌದು. ಆದ್ರೆ ಅವ್ರು ತಳ ತಳ ತೊಗೊಂಡ್ ಹೋಗ್ಯಾರ ಪುಪ್ಪವ್ರ ಮನ್ಯಾಗ ನೋಡ್ಕೊಂಡ ಊಟ.
ಆದ್ರೆ ಅವ್ರು ನೋಡ್ಕೊಂತ ಕೂತ್ರೆ ನಮಗೆ ಇಲ್ಲಿ ಬಂದಿಲ್ಲ.
ನಾವು ನೋಡೋದ ಹೆಂಗೆ ಹೇಳ್ರಿ, ಫೋನ್ ಒಳಗೆ ಐತಲ್ಲ, ನಾವು ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಆ್ಯಪ್ ಅದ್ರೊಳಗೆ ನೋಡನ್ರಿ. ನಾವು ಇಲ್ಲೇ ಮ್ಯಾಲೆ ಕೂತ್ಕೊಂಡು ಏನಾದ್ರೂ ಬಿಗ್ ಬಾಸ್ ನೋಡೋದಂತ್ರ ಬಿಡೋದಿಲ್ಲ ನಾವು.
ಹಾಂ,
ಬಿಗ್ ಬಾಸ್ ಮುಗಿಯೋ ಮಟಾನ.
ಹೌದಾ? ಬಿಗ್ ಬಾಸ್, ಬಿಗ್ ಬಾಸ್, ಊಟ ಮಾಡ್ರಿ ಬಾಸ್.
ಹ್ಞೂ, ಊಟ ಮಾಡ್ಕೊಂತ ನೋಡಕತ್ತೀರ, ಮಜಾನ ಬೇರೆ ಅದು.
ಹೌದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ರೀ ನಾನು. ನಮ್ದು ಇವಾಗ ಕುಡಿಬೇಕು ನೋಡ್ರಿ ನಾನು. ಈಗ ಹುಡುಗರಿಗೆಲ್ಲ ರೆಡಿ ಮಾಡ್ತಾರೆ, ತಲೆ ಬಾಚಿದೆ ರೀ. ಆಮೇಲೆ ಎಲ್ಲ ಕಸ ಹೊಡೆದು ಬಾಗ್ಲಿಗೆ ಅದೆಲ್ಲ ನೀರು ಹಾಕಿ ಈಗ ಅವ್ರಿಗೆ ಚಹಾ ಮಾಡಿಕೊಟ್ಟೆ ರೀ. ಅವರು ಚಹಾ ಕುಡಿಯತ್ತಾರ. ಸಾನ್ಯಾ ಚಹಾ ಕುಡ್ದು ಹೋದ್ಲ ರೀ, ಯಾಕಂದ್ರೆ ಜಲ್ದಿನ ಇರ್ತದಲ್ರಿ ಶಾಲೆ, ಜಲ್ದಿನ ಹೋದ್ಲರಿಕೆ. ತಮ್ಮನ ಚಹಾ ಕುಡಿಯತ್ತಾಳ. ಈಗ ನಾನು ಇಲ್ಲಿ ಚಹಾ ಹಾಕೊಂಡೇನಿ ರೀ, ಚಹಾ ಕುಡಿಯಂಬರ್ರಿ.
ನೋಡ್ರಿ, ಚಾ ಅಂತ ರೆಡಿ ಐತ್ರಿ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಫ್ರೆಂಡ್ಸ, ನನಗೆ ಇದು ಮಲೈ ಬರ್ತೈತಲ್ರಿ, ಮ್ಯಾಲೆ ಕೆನೆ ಬರ್ತೈತಲ್ರಿ, ಅಂಥ ಚಾ ಕುಡಿಯೋಕೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ನನಗೆ. ಹಾಗಾಗಿ ನಾನು ಹಾಲು ಬಿಸಿ ಮಾಡಿದ್ಮೇಲೆ ಅದ್ರ ಮೇಲೆ ಮುಚ್ಚಲಿಲ್ದಂಗೆ ಕೆನೆ ಬರೋವರೆಗೂ ವೇಟ್ ಮಾಡ್ತೀನಿ ರೀ. ಆಮೇಲೆ ಚಾ ಕುಡಿತೀನಿ ರೀ. ನೋಡಿರಿ, ಎಷ್ಟೊಂದು ಕೆನೆ ಬಂದೈತೆ ರೀ. ಅದು ಯಾವುದಪ್ಪ ಅಂತಂದು ಹೇಳಿ ಕೊಲ್ಲಾಪುರಿ ಪ್ಯಾಕೆಟ್ನ ಹಾಲಿನ ಪ್ಯಾಕೆಟ್ ಬರ್ತೈತಲ್ರಿ, ಅದ್ರ ಮ್ಯಾಲೆ ಅಷ್ಟೇ ಬರ್ತೈತೆ ರೀ ಕೆನೆ. ಬೇರೆದ್ರ ಮೇಲೆ ಬಂದಿದ್ದು ಒಂದು ಸ್ವಲ್ಪ ಬರ್ತೈತಿ, ಇಷ್ಟು ದಪ್ಪ ಬರಂಗಿಲ್ಲ ರೀ. ಇದು ಮಸ್ತ್ ಬರ್ತೈತೆ ರೀ. ಏನು ಕೆಲಸ ಮಾಡಕತ್ಯಾರ ಅವ್ರು?
ಕೆಲಸ ಮಾಡತ್ತಿಲ್ಲ ಇನ್ನು.
ಒಟ್ಟು ಆಗೈತೇನು? ಎಲ್ಲಿ ಮಟ್ಟ ಹಚ್ಚನ ನಿನ್ನ ಪೇಂಟ್?
ಇದು ಬೆಡ್ರೂಮ್ ಹಚ್ಚಾನೆ.
ಹಾಂ.
ಆಮ್ಯಾಗ ಇದು ಕಿಚನ್ ಹಚ್ಚಾನೆ.
ಈಗ ಹಾಲ್ ಹಚ್ಬೇಕನ?
ಹಾಲ್ ಹಚ್ಬೇಕು, ಆಮ್ಯಾಗ ಇದನ್ನ ಹಚ್ಬೇಕು, ಪ್ಯಾಚಸ್.
ಇದು ಎಲ್ಲ ಎಲ್ಲ ಏನು ಪೇಂಟಿನ ಸಾಮಾನು ಎಲ್ಲ ಬಿಟ್ಟೋಗ್ಯಾನ.
ಪ್ಯಾಚಸ್ ಅನ್ನತ್ತೀನಿ.
ಅದು ಇದಾಗೈತೆ, ಬೆಡ್ರೂಮ್ ಕಿಚನ್ ಆಗೈತಿ, ಇಲ್ಲಿ ಹಾಲ್ ಹಚ್ಬೇಕು ಈಗ. ಹೌದಿಲ್ಲ ರೀ?
ಸುಮ್ಮನೆ ನಮ್ಮ ಮನೆಗೆ ಗೆಸ್ಟ್ಗಳು ಆಗಮನ ಆಗೈತಿ. ಅದು ಛೋಟಾ ಮೋಟಾ ಗೆಸ್ಟ್ಗಳು. ಗುಡ್ಡ.
ಕಿಸೆವನ ಹಾತ್ ಉಠಾವ್.
ಆಕಿ ಆಕಿ ನೋಡಲ್ಲಿ, ಆಕಿ ಆಕಿ ತೋರಿಸ್ತಾಳ, ಆಕಿ ಆಕಿ ತೋರಿಸ್ತಾಳೆ.
ಏ ಕಿಸೆವನ ಹಾತ್ ಉಠಾವ್. ಕಿಸೆವನ. होना क्या माँ? कितना होना? दो होना? ले।
ಎರಡು ಹಂಗದ ನೋಡು.
नीचे बेटा, नीचे।
ಒಂದು ಬಂಗಾರ ಗಿಂಡಿ, ಒಂದು ಬೆಳ್ಳಿ ಗಿಂಡಿ.
ते गम है, गम है। उफ। फूक मार। उफ। फूक। गरम है माँ, ये माँ।
ಸೋನಿ ಗುಡ್ಡ.
बैठ।
ಪಾಪಡೆ ಖಾತಿ ಮಾ? ಪಾಪಡೆ ಖಾತಿ? ಕಾಮ. ಕಾಮ ಗುಡ್ಡು. ಇರಮ್ ಗುಡ್ಡ.
गरम है नहीं भी, मैं बोली नहीं, गरम है ठहर मा करके। ಅವೆರಡು ಹುಡುಗರು ನಮ್ಗೆ ಹೋಗೋದ್ರಾಗ ಅಂದ್ರೆ ಗದ್ಲನೇ ಇಲ್ದಂಗೆ ಆಕತ್ತೆ.
ಹೌದ.
ಇವ್ರಿಬ್ರನ್ನ ಕರ್ಕೊಂಡ್ ಕುಂತ್ಬಿಡೋದಿಷ್ಟ. ಹುಡುಗರಲ್ಲದ ಮನೆ ಒಂಥರ ಆಕತ್ರಿಪ್ಪ.
ಹುಡುಗರು ಬೇಕು ಮನಿಯೊಳಗೆ, ಹುಡುಗರು ಇದ್ರ ಮನಿ.
ಕಾಮ, तू भी आमा सामने, सोना। उसे एक देमा। ಆರ್ಸಕತ್ತಾಳ್ರಿ ಈಕೆ. ಉಸೆ ದೇಮಾ.
ಇದು ಹೆಂಗೈತಿ ಗುಡ್ಡು? ಸೋನು ಗುಡ್ಡ.
ठंडा है।
ಸೋನು ಗುಡ್ಡ, ಉಡ್ತಾ ಚುಡ್ಡ.
का बोल उसे? काम। कारी क्या?
क्या मा गुड्डू? क्या बोल रहे तू?
हाय ಅಂತ.
हाय करेगा तू? हाय कर, हाय कर, हाय कर।
हाय, दो जन हाय कर मा।
हाय कर।
हाय बोल मा।
तू हाय कर मा गुड्डू। ಎರಡು ಎಷ್ಟು ಚಂದ ಅದ ನೋಡಿ ಎರಡು ಇವು. ಗುಡ್ಡ.
ನೋಡ್ರಿಪ್ಪ, ಇವಾಗ ಟೈಮ್ ಆಗಲೇ 12:30 ಆತ್ರಿ. ಇಷ್ಟು ಅರ್ವಿ ಒಗದು ಹಾಕಿದಾರೆ. ಅರ್ವಿ ಭಾಳ ಇದ್ದವು ರೀ ಇವತ್ತು. ನಿನ್ನೆ ಇವತ್ತಿನ ಅಂತ ಹೇಳಿದ್ರೆ ಎರಡು ಎರಡು ಜೋಡಿ ಇದ್ದು ನೋಡ್ರಿ, ಎಲ್ಲರೂ ಈಗ ಒಗದು ಹಾಕಿದ್ದಾರೆ. ಬಿಸಿಲು ಅಂತ ಸಿಕ್ಕಾಪಟ್ಟೆ ಐತ್ರಿ. ಈಗ ಒಂದೆರಡು ದಿನ ಆತ್ರಿ ಚಳಿ ಕಡಿಮೆ ಐತ್ರಿ, ಬಿಸಿಲು ಜಾಸ್ತಿ ಐತ್ರಿ. ಈಗ ಲಗು ಲಗು ಒಣ ಹಾಕಿಬಿಡ್ತೇನೆ ರೀ. ಒಣ ಹಾಕಿ ಸ್ವಲ್ಪ ಅಡುಗೆ ಮಾಡ್ಬೇಕು, ಅಡುಗೆ ಮಾಡ್ತೇನೆ ರೀ.